Hi friends, welcome to Hruthvi Kannada volgs. ನಾನು ಶೋಭಾ. ನಮ್ಮ ಸಾನ್ವಿಗೆ ಇವತ್ತು ಏನೋ ಬೇಕಂತೆ. ಏನು కావాలమ్మ నీకు?
వీణೆ, ವಯಲಿನ್, ಹಾರ್ಮೋನಿಯಂ.
ಯಾಕೆ ಯಾರು ಕಾವಾಲ?
నేను గిటార్ చేస్తాను అట్లా.
ಹೌದಾ? ನೋಡಿ, ಅವಳಿಗೆ ವೀಣೆ, ವಯಲಿನ್ನು, ಹಾರ್ಮೋನಿಯಮ್ಮು ಬೇಕಂತೆ. ಇವಾಗ ಸಂಗೀತ ಇನ್ನೂ ಕಲೀಲಿ ಅಂತಂದು ಹೇಳಿದ್ರೆ.
ఓనా ఓనా.
ನೀ ಕೇಳ್ಕಾವಲ್ಲಮ್ಮ?
ಅನ್ನ.
ಆ ಅನ್ನ.
ಅನ್ನ. ಅನ್ನ.
ಎಡ್ಪಯ್ಯ ಅನ್ನ? ಅನ್ನ ಎಡ್ಪಯ್ಯ?
ಇದೆ.
ಇಡ. ಹಾಯ್ ಸೇಯ.
ಹಾಯ್.
నో సేయ.
హాయ్.
హాయ్. నీకేం కావాలి చిన్న?
ಅನ್ನ.
అన్న కావాలా?
ಅನ್ನ.
యాడుందప్ప అన్న?
ಇದೆ.
ఆడే ఉందా? ಅಕ್ಕನೋ? ಅಮ್ಮು ಅಕ್ಕ ಅನ್ನಲ್ಲ. ನೋಡಿದ್ವಲ್ಲ, ನಮ್ಮ ಸಾನ್ವಿಗೆ ವೀಣೆ, ವೈಲಿನು, ಹಾರ್ಮೋನಿಯಂ ಬೇಕಂತೆ. ನಾನು ಎಲೆಕೋಸಿನ ಪಪ್ಪು ಮಾಡೋಣ ಹೊಸ ರೀತಿ ಅಂತಂದು ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಇರುತ್ತೆ, ಮೆಂತೆ ಪಪ್ಪು ಥರನೇ ಇರುತ್ತೆ ಇದನ್ನು. ಎಲೆಕೋಸಿನ ಪಪ್ಪು ಸೂಪರಾಗಿರುತ್ತೆ. ಮೊದಲಿಗೆ ನಾವು ಎಲೆಕೋಸು ಪಪ್ಪು ಮಾಡೋದಕ್ಕೆ ತೊಗರಿಬೇಳೆನ ಒಂದು ಬೌಲ್ ತೊಗೊತೀನಿ. ಒಂದು ಬೌಲ್ ತೊಗರಿಬೇಳೆ ಮತ್ತು ಹೆಸ್ರುಬೇಳೆ ಒಂದೆರಡು ಸ್ಪೂನ್ ಹಾಕ್ತೀನಿ. ಅಂದರೆ ಹೆಸ್ರುಬೇಳೆ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ. ನೋಡಿ, 2 ಸ್ಪೂನ್ ಹಾಕಿದ್ದೀನಿ. ಮತ್ತು ಕಡಲೆಬೇಳೆ 1.5 ಸ್ಪೂನ್ ಹಾಕಿದ್ದೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾಬೇಜ್ ತೊಗೊಂಡಿದ್ದೀನಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಮತ್ತು ತೊಗರಿಬೇಳೆನ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಕೊತ್ತಂಬರಿ, ಕಾಯಿ ತುರಿ ತೊಗೊಂಡಿದ್ದೀನಿ.
ಎಲೆಕೋಸಿನ ಪಪ್ಪು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ. ನಾನು ಮೊದಲಿಗೆ ಕುಕ್ಕರ್ ತಗೊಂಡಿದ್ದೀನಿ. ಈ ಕುಕ್ಕರ್ಗೆ ನಾವು ತೊಳೆದಿರೋ ಅಂಥ ತೊಗರಿ ಬೇಳೆನ ಹಾಕೋಣ. ಇವಾಗ ಕೊತ್ತಂಬರಿ ಮತ್ತು ತೆಂಗಿನಕಾಯಿ ತುರಿನೂ ಹಾಕ್ತಾ ಇದ್ದೀನಿ. ಕ್ಯಾಬೇಜ್, ಎಲೆಕೋಸನ್ನ ಹಾಕ್ತಾ ಇದ್ದೀನಿ. ನೀವು ಎಲೆಕೋಸನ್ನ ಒಂದ್ 2 ಸರಿ ತೊಳೆದ್ಬಿಟ್ಟು ಉಪ್ಪಾಕಿಟ್ರೆ ಸ್ವಲ್ಪ ಸ್ಮೆಲ್ ಹೋಗುತ್ತೆ ಅಂದರೆ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಟಿಪ್ನ ಫಾಲೋ ಮಾಡಿ.
ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲ ನಾವು ಏನೇನು ಕಟ್ ಮಾಡ್ಕೊಂಡಿದ್ದೀವೋ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಆಮೇಲೆ ನಾನು ಸ್ಟವ್ ಹಚ್ಚುತ್ತೀನಿ. ಹಾಗಾಗಿ ಇವಾಗ ನಾನು ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ಈಗಲೇ. ಆಮೇಲೆ ಬೇಕಂದರೆ ನೋಡಿ ಹಾಕ್ಕೊಬೋದು, ಒಗ್ಗರಣೆಗೆ ಹಾಕ್ತೀವಲ್ಲ ಆವಾಗ. ಒಂದು ಸ್ವಲ್ಪ ಎಣ್ಣೆ, ಒಂದು ಟೀ ಸ್ಪೂನಲ್ಲಿ ಹಾಕಿದ್ರು ಆಯಿತು ಎಣ್ಣೆ. ಮತ್ತು ಅರಿಶಿನ, ಒಂದು 1/4 ಸ್ಪೂನ್ ಅರಿಶಿನ. ಈ ಮಕ್ಕಳೆಲ್ಲ ಹೊರಗಡೆ ಆಟ ಆಡಕ್ಕೆ ಹೋಗಿದ್ದಾರೆ, ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆ ಸೈಲೆಂಟ್ ಆಗಿದೆ ಅಷ್ಟೇ, ಇಲ್ಲಾಂದ್ರೆ ಇವ್ರದೇ ಸೌಂಡ್ ಕೇಳಿಸುತ್ತೆ. ನೀರು ಹಾಕ್ತಾ ಇದ್ದೀನಿ, ಸಾಕು. ಭಾಳ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಇದು. ಹಾಗಾಗಿ ಚಪಾತಿಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾವು ಸ್ಟವ್ ಹಚ್ಚೋಣ. ಇಟ್ಬಿಟ್ಟು ಸಾಂಬಾರ್ ಪುಡಿ ಒಂದು ಬರ್ತಿದ್ದೀನಿ, ಅದನ್ನೊಂದು ಹಾಕಬೇಕು. ನೋಡಿ, ಒಂದು ಸ್ಪೂನ್ ಸಾಂಬಾರ್ ಪುಡಿ ಹಾಕ್ತೀನಿ. ಇಷ್ಟೇ ಫ್ರೆಂಡ್ಸ್, ಕುಕ್ಕರ್ಗೆ ಹಾಕ್ಬಿಟ್ರೆ ಬೇಗ ಆಗುತ್ತೆ ಸಾಂಬಾರು. ಏನು ತರಕಾರಿ ಕಟ್ ಮಾಡ್ಕೊಳ್ಳೋದು ಒಂದೇ ಲೇಟು, ಬೇಗನೆ ಆಗುತ್ತೆ. ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಕುಕ್ಕರ್ ಮುಚ್ತೀನಿ. ಕುಕ್ಕರ್ ಮುಚ್ಚಿ 3 ವಿಷಲ್ ಇಲ್ಲ 4 ವಿಷಲ್ ಆದರೆ ಸಾಕು. ನಾನು 3 ವಿಷಲ್ ಹಾಕಿಸ್ತೀನಿ. ಮೀಡಿಯಮ್ ಇದಾಗಲಿ, ವಿಷಲ್ ಬರಲಿ, ಆಮೇಲೆ ನೋಡೋಣ.
3 ವಿಷಲ್ ಆದಮೇಲೆ ಪ್ರೆಷರ್ ಇಳಿದ್ಮೇಲೆ ಇವಾಗ ಕುಕ್ಕರ್ ಓಪನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಪ್ಪು. ಇವಾಗ ನಾವು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಒಗ್ಗರಣೆಗೆ ಒಂದು ಬೌಲ್ ಇಟ್ಟು ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಮತ್ತು ಸಾಸಿವೆ, ಜೀರಿಗೆ ಎಲ್ಲ ಸಿಡಿದ ಮೇಲೆ ಸ್ವಲ್ಪ ಇವಾಗ ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಗ್ಗರಣೆ ರೆಡಿಯಾಗಿದೆ ನೋಡಿ. ಈ ಒಗ್ಗರಣೆನ ಇವಾಗ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಸೂಪರಾಗಿದೆ. ಅನ್ನಕ್ಕೂ ಚಪಾತಿಗಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ಇದು. ರುಚಿ ರುಚಿಯಾದ ಎಲೆಕೋಸಿನ ಪಪ್ಪು ರೆಡಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ವಾವ್, ಸೂಪರಾಗಿತ್ತು. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಾಗಿತ್ತು. ಪರ್ಫೆಕ್ಟ್ ಆಗದ ಎಲೆಕೋಸಿನ ಪಪ್ಪು ರೆಡಿ. ಹೊರಗಡೆ ಆಟ ಆಡೋಕೆ ಹೋಗಿದ್ದಾರೆಲ್ಲ. ಹೊರಗಡೆ ಅಜ್ಜಿ ತಾತ ಕೂತ್ಕೊಂಡಿದ್ರೆ ಇವ್ರು ಹೋಗಿ ಗಲಾಟೆ ಮಾಡ್ತಾ ಇದ್ದಾರೆ, ಓಡಾಡ್ತಿದ್ದಾರೆ, ಹೊರಗಡೆನೆ ಆಟ ಆಡ್ತಿದ್ದಾರೆ. ನಾನು ಇಷ್ಟೊತ್ತಲ್ಲಿ ಯಾರೂ ಇರಲ್ಲ ಅಂತಂದು ಸುಮ್ಮನೆ ಇದ್ದೀನಿ, ಹೊರಗೆ ಆಟ ಆಡ್ತಿದ್ದಾರೆ. ನಾನು ಇವಾಗ ಎಲೆಕೋಸಿನ ಪಪ್ಪು ಅಂತ ನಿಮಗೂ ಇಷ್ಟ ಆದರೆ ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.